ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾ ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದ್ರೆ ಕಾಳಸರ್ಪ ಯೋಗ. ಸಾಮಾನ್ಯವಾಗಿ ನಾವೆಲ್ಲ ಯಾವುದೇ ಒಂದು ಜಾತಕ ಪರಿಶೀಲನೆ ಮಾಡಬೇಕಾದ್ರೆ ಫಸ್ಟ್ ಕೇಳುವಂಥದ್ದೇ ಕಾಳಸರ್ಪ ಯೋಗ ಇದೆಯಾ, ಸರ್ಪದೋಷ ಇದೆಯಾ? ಏನಕ್ಕೆ ಅಂದ್ರೆ ನಮ್ಮ ವಿವಾಹ ಮ್ಯಾರೇಜ್ ಲೇಟ್ ಆಗ್ತಾ ಇರುತ್ತೆ, ಚೈಲ್ಡ್ ಬರ್ತ್ ಸಂತಾನ ಭಾಗ್ಯ ಲೇಟ್ ಆಗ್ತಾ ಇರುತ್ತೆ. ಇಂಥ ಸಮಯದಲ್ಲಿ ಈ ಕಾಳಸರ್ಪ ಯೋಗ ಮತ್ತೆ ದೋಷ ನಮ್ಮ ಜಾತಕದಲ್ಲಿ ಇದೆಯಾ ಅಂತ ಸರ್ವೇ ಸಾಮಾನ್ಯ ಯಾರೋ ಒಂದು ನೂರು ಜನದಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಇದನ್ನೇ ಕೇಳ್ತಿರ್ತಾರೆ, ನಮ್ಮ ಜಾತಕದಲ್ಲಿ ಈ ಯೋಗ ಇದೆಯಾ, ಈ ದೋಷ ಇದೆಯಾ, ಹೆಂಗೆ ನಾವು ಇದರಿಂದ ಈಚೆ ಬರುವಂಥದ್ದು ಅಂತ. ಮೊದಲನೇದಾಗಿ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಂಗೆ ಸಂಭವಿಸುತ್ತೆ ಕಾಳಸರ್ಪ ಯೋಗ ಆಗ್ಲಿ ದೋಷ ಆಗ್ಲಿ, ಹೆಂಗೆ ಅದು ಸಂಭವಿಸುತ್ತೆ ಅನ್ನೋದು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೋಡಿ, ನಿಮ್ಮ ಜಾತಕದಲ್ಲಿ ನಿಮ್ಮ ಡೇ ಟು ಟೈಮು ಪ್ಲೇಸ್ ಹಾಕಿದಾಗ, ಹುಟ್ಟಿರುವಂಥ ಸ್ಥಳ ಹಾಕಿದಾಗ ಒಂದು ಕುಂಡಲಿ ರಚನೆ ಆಗುತ್ತೆ. ಆ ರಚನೆ ಆಗೋ ಟೈಮಲ್ಲೇ ನೀವು ನೋಡ್ಕೋಬಹುದು, ಆ ಇದು ಕಾಳಸರ್ಪ ಯೋಗಕ್ಕೆ ಬರುತ್ತಾ ದೋಷಕ್ಕೆ ಬರುತ್ತಾ. ಮತ್ತೆ DEGREE wise ಅಲ್ಲಿ ನಾವು ತುಂಬಾ ಇಂಪಾರ್ಟೆಂಟ್ ಕೊಡ್ಬೇಕಾಗುತ್ತೆ. DEGREE wise ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ ಎಲ್ಲಾ ಗ್ರಹಗಳು ಈ ರಾಹು ಮತ್ತೆ ಕೇತುಗಳ ಮಧ್ಯೆ ಸೇರ್ಕೊಂಡಿದ್ಯಾ ಅಂತ. ಅದು ಇವತ್ತು ನಿಮ್ಗೆ ಎಕ್ಸಾಂಪಲ್ ಕೊಟ್ಟಾಗ ಅರ್ಥ ಆಗುತ್ತೆ. ನೋಡಿ, ನಿಮ್ದು ಯಾವುದೇ ಒಂದು ಲಗ್ನ ಆಗ್ಲಿ, ಲಗ್ನ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಲಗ್ ಲಗ್ನ ಇಂಪಾರ್ಟೆಂಟ್ ಆಗುತ್ತೆ. ರಾಹು ಇದು ಏಳನೇ ಮನೆ ಕೇತು ಕೂತಿರುತ್ತೆ, ಇದು ಒಂದನೇ ಮನೆ, ಏಳನೇ ಮನೆಯಲ್ಲಿ ಕೇತು ಕೇತು ಕೂತಿರುತ್ತೆ. ಈ ರಾಹು ಮತ್ತೆ ಕೇತು ಗ್ರಹಗಳ ಮಧ್ಯೆ ಎಲ್ಲಾ ಗ್ರಹಗಳು ಕೂತಿರ್ಬೇಕು. ಇದು ಫಸ್ಟ್ ಪಾಯಿಂಟ್, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಉದಾಹರಣೆಗೆ ಸೂರ್ಯ, ಬುಧ, ಚಂದ್ರ, ಕುಜ, ಶನಿ, ಸೂರ್ಯ, ಚಂದ್ರ, ಬುಧ ಆಯ್ತು. ನೆಕ್ಸ್ಟ್ ಗುರು, ಶುಕ್ರ. One two three four five six seven eight nine. ನೋಡಿ, ಒಂಬತ್ತು ಗ್ರಹಗಳು ಇದ್ರ ಮಧ್ಯೆನೇ ಕುತ್ಕೊಳ್ತು. ನಿಮ್ಗೆ ಅರ್ಥ ಆಗ್ಬಿಡುತ್ತೆ, ಇದ್ರ ದಾಟಬಾರ್ದು. ಇದೇನಾದ್ರೂ ಒಂದು ಗ್ರಹ ಹೋದ್ರುನು, ಉದಾಹರಣೆಗೆ ಈ ಇಷ್ಟು ಒಂದರಿಂದ ಏಳನೇ ಮನೆಯಿಂದ ಒಂದು ಗ್ರಹ ಯಾವ್ದಾದ್ರು ಸರಿನೇ, ಶುಕ್ರ ಎಲ್ಲಿದೆಯಲ್ಲ, ಶುಕ್ರ ಏನಾದ್ರೂ DEGREE wise ಅಲ್ಲಿ ಮುಂದಕ್ಕೆ ಎಂಟನೇ ಮನೆಗೆ ಜಂಪ್ ಆದ್ರೆ ಇದು ಯಾವುದೇ ರೀತಿಯ ಕಾಳಸರ್ಪ ಆಗ್ಲಿ ದೋಷ ಆಗ್ಲಿ ಇದು ಬರೋದೇ ಇಲ್ಲ. ಇದು ಕಾಳಸರ್ಪ ಯೋಗಕ್ಕೂ ಬರಲ್ಲ, ದೋಷಕ್ಕೂ ಬರಲ್ಲ. ಯಾಕಂದ್ರೆ ಕಾಳಸರ್ಪ ಯೋಗ ಮತ್ತೆ ದೋಷ ನಾವು ನೋಡ್ಬೇಕು ಅಂದ್ರೆ ರಾಹು ಮತ್ತೆ ಕೇತುಗಳ ಮಧ್ಯೆ ಇರ್ಬೇಕು. ಇದು ಫಸ್ಟ್ ಪಾಯಿಂಟ್. ಇದು ಇದಾದ್ಮೇಲೆ ಯೋಗ ದೋಷ ನಾವು ನೋಡುವಂಥದ್ದು. ನಮ್ಗೆ ಇದನ್ನೇ ಎಷ್ಟೊಂದ್ ಜನ ಕ್ಲಾರಿಟಿ ಇರಲ್ಲ. ಒಂದು ಎಷ್ಟೊಂದ್ ಜನಕ್ಕೆ ಎರಡು ಗ್ರಹ ಮೂರು ಗ್ರಹ ಜಂಪ್ ಆಗೋಗಿರುತ್ತೆ, ಆದ್ರೂನು ಜಾತಕದಲ್ಲಿ ಕಾಳಸರ್ಪ ನಿಮ್ಗೆ ದೋಷ ಇದೆ, ಅದಕ್ಕೆ ನಿಮ್ಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಮದುವೆ ಜೀವನ ಆಗ್ಲಿ ಮಕ್ಳ ಭಾಗ್ಯ ಆಗ್ಲಿ ಆಗ್ತಾ ಇಲ್ಲ ಅಂತ ಇದನ್ನೇ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಜ್ಯೋತಿಷ್ಯ ಕೆಲವೊಬ್ರಿಗೆ ತಿಳ್ಕೊಂಡಿರಲ್ಲ, ಸೊ ಅವ್ರಿಗೆ ಹಿಂಗ್ ಎದುರಿಸುವಂಥದ್ದು. ಇನ್ನೇನೋ ಸಮಸ್ಯೆ ಇರುತ್ತೆ ಜಾತಕದಲ್ಲಿ, ಬೇರೆ ಗ್ರಹ ಸಮಸ್ಯೆ ಕೊಡ್ತಾ ಇರುತ್ತೆ. ಮಕ್ಳು ಸಂತಾನ ಅಂದ್ರೆ ನಾಲ್ಕನೇ ಮನೇಲಿ ಕುತ್ಕೊಂಡು ಯಾವ್ದೋ ಒಂದು ಗ್ರಹ ಸಂತ ಸಮಸ್ಯೆ ಕೊಡ್ತಾ ಇರುತ್ತೆ, ಅವರು ಕಾಳಸರ್ಪ ನಿಮ್ಗೆ ದೋಷ ಇದೆ ಅಂತ ಹೇಳ್ಬಿಡ್ತಾರೆ. ಸೊ ಇದು ಫಸ್ಟ್ ನಾವು ತಿಳ್ಕೊಬೇಕು, ಏನಪ್ಪಾ ಅಂದ್ರೆ ನಮ್ಗೆ ಇದು ದೋಷ ಇದೆಯಾ ಯೋಗ ಇದೆಯಾ ಅಂತ. ಇಷ್ಟು ಡಿ ಮತ್ತೆ ಒಂದರಿಂದ ಏಳನೇ ಮನೆ ಒಳಗೆ ಹೊರಗೆ ಒಳಗೆ ಎಲ್ಲಾ ಗ್ರಹಗಳಿದೆ ಅಂತ ಚೆಕ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು, ಶುಕ್ರ ಇಲ್ಲಿ ಕೂತಿರ್ತಾನೆ, ಕೇತು ಜೊತೆನೆ ಶುಕ್ರ ಇರ್ತಾನೆ ಅನ್ಕೊಳ್ಳಿ. ಶುಕ್ರ ಇಲ್ಲೇ ಕೂತಿರ್ತಾರೆ ಕೇತು ಜೊತೆ. ಇದೂನು ಅಷ್ಟೇ, ಇದೇನಾದ್ರೂ DEGREE wise ಅಲ್ಲಿ ಕೇತುಗಿನ್ನ ಶುಕ್ರ ಮುಂದಿದ್ರೆ, ಕೇತುಗಿನ್ನ ಶುಕ್ರ ಏನಾದ್ರು DEGREE wise ಅಲ್ಲಿ ಮುಂದಿದ್ರೆ ಇದೂನು ಅಷ್ಟೇ ಕಾಳಸರ್ಪ ದೋಷಕ್ಕೆ ಬರೋದೇ ಇಲ್ಲ, ಯೋಗ ದೋಷಕ್ಕೂ ಬರೋಲ್ಲ. ಯಾಕಂದ್ರೆ ಕೇತುಗಿನ್ನ ಶುಕ್ರ DEGREE wise ಅಲ್ಲಿ ಮುಂದಿರ್ತಾರೆ. ಸೊ ಇದನ್ನು ಅಷ್ಟೇ ನಾವು ಚೆಕ್ ಮಾಡ್ಕೋಬೇಕು, ಕಾಳಸರ್ಪ ಯೋಗಕ್ಕೆ ಇದು ಬರುತ್ತಾ ಅಂತ. ಮೇನ್ ಡಿಗ್ರಿ ಜಾತಕದಲ್ಲಿ ಈ ಡಿಗ್ರಿ ಬೇಸ್ ಅಲ್ಲಿ ನಾವು ನೋಡ್ಬೇಕು, ಗ್ರಹಗಳು ಎಲ್ಲಿ ಕೂತಿದೆ, ನಮ್ಮ ಲಗ್ನದಿಂದ ಯಾವ ಜಾಗದಲ್ಲಿ ಕೂತಿದೆ, ಅದು ಕೂತಾದ್ಮೇಲೆ ನಮ್ಗೆ ಯೋಗಗಳು ಉಂಟಾಗುತ್ತೆ. ಅದ್ರ ಫಲ ಕೊಡುವಂಥದ್ದು. ಜಾತಕದಲ್ಲಿ ಗ್ರಹಗಳು ಅದ್ರ ಫಲ ಕೊಡ್ಬೇಕು ಅಂದ್ರೆ DEGREE wise ಅಲ್ಲಿ ಎಲ್ಲಿ ಕೂತಿದೆ ಅದು ತುಂಬಾನೇ ಪ್ರಾಮುಖ್ಯತೆ ವಹಿಸುತ್ತೆ. ಇದಿಷ್ಟು ಡಿಗ್ರಿ ವಿಚಾರ ಫಸ್ಟ್ ಇದು ತಿಳ್ಕೊಬೇಕಾಗುತ್ತೆ. ಇದು ತಿಳ್ಕೊಂಡಾದ್ಮೇಲೆ ನಮ್ಗೆ ಆ ಯೋಗಗಳು ಕಾಳಸರ್ಪ ಯೋಗಗಳಲ್ಲಿ ಹನ್ನೆರಡು ವಿಧವಾದಿದೆ. ನಮ್ಗೆ ಹೆಂಗೆ ಅಂದ್ರೆ, ಇದು ನೀವೇನಾದ್ರೂ ರಾಹು ಒಂದನೇ ಮನೆಯಲ್ಲಿದ್ರೆ ಅದು ಅನಂತ ಕಾಳಸರ್ಪ ಯೋಗ ಅಂತ ನಾವು ಕರಿತೀವಿ. ನಿಮ್ಮ ಜಾತಕದಲ್ಲೇ ರಾಹು ಒಂದನೇ ಮನೆಯಲ್ಲಿ ಇದ್ರೆ, ರಾಹು ಏನಾದ್ರೂ ಇದು ಎಲ್ರಿಗೂ ಇರಲ್ಲ, ಯಾರ್ಯಾರು ಫಸ್ಟು ಎಲ್ಲಾ ಗ್ರಹಗಳು ನಾನು ಆಗ್ಲೇ ಹೇಳ್ದಂಗೆ ಒಳಗಿರ್ಬೇಕಾಗುತ್ತೆ. ಡಿಗ್ರಿ ಬೇಸ್ಡ್ ಅಲ್ಲಿ ಅದು ಕಾಳಸರ್ಪ ಯೋಗನೋ ದೋಷನೋ ಆಗಿರ್ಬೇಕು. ಅದಕ್ಕೆ ಅವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ, ಎಲ್ರಿಗೂ ಅಪ್ಲೈ ಆಗಲ್ಲ. ಯಾಕಂದ್ರೆ ನಿಮ್ಗೆ ಕಾಳಸರ್ಪ ಯೋಗ ದೋಷನೇ ಇಲ್ಲ ಅಂದ್ಮೇಲೆ ಈ ಹನ್ನೆರಡು ನಾನು ಬರ್ದಿರುವಂತ ಯೋಗಗಳು ಅಪ್ಲೈ ಆಗಲ್ಲ. ಫಸ್ಟ್ ನಾವು ಅದು DEGREE wise ಅಲ್ಲಿ ತಿಳ್ಕೊಬೇಕು, ಅದು ನಮ್ಗೆ ಯೋಗ ಇದೆಯಾ ದೋಷ ಇದೆಯಾ ಅಂತ. ಅದಾದ್ಮೇಲೆ ನಿಮ್ಗೆ ಅದ್ರಲ್ಲಿ ಡೆಪ್ತ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕು ಅಂದ್ರೆ ನಿಮ್ಗೆ ರಾಹು ಏನಾದ್ರೂ ಒಂದನೇ ಮನೆಯಲ್ಲಿದೆ, ಆಸ್ it is ಹಿಂಗೆ ಇದೆ, ಶುಕ್ರ ಇಲ್ಲೇ ಇದ್ದಾರೆ, ಶುಕ್ರ ಇಲ್ಲೇ ಇದ್ದಾರೆ, ಎಲ್ಲಾ ಗ್ರಹಗಳು ಒಳಗಡೆನೆ ಇದೆ. ಇದು ಕಾಳಸರ್ಪ ಯೋಗನ ದೋಷನ ಅಂದ್ರೆ ರಾಹು ಒಂದನೇ ಮನೆ ಇದ್ದಾಗ ಅದು ಅನಂತ ಕಾಳಸರ್ಪ ಯೋಗ ಆಗುವಂಥದ್ದು. ರಾಹು ಏನಾದ್ರು ಎರಡನೇ ಮನೆಯಲ್ಲಿದ್ರೆ ಗುಳಿಕ ಕಾಳಸರ್ಪ ಯೋಗ ಆಗುವಂಥದ್ದು. ರಾಹು ಎಲ್ಲಿರ್ತಾನೋ ಅದು ವಿರುದ್ಧವಾಗಿ ಏಳನೇ ಮನೆಯಲ್ಲಿ ಕೇತು ಇರ್ತಾನೆ. ಈಗ ರಾಹು ಏನಾದ್ರೂ ಇಲ್ಲಿ ಧನುರ್ ರಾಶಿಲಿ ರಾಹು ಇದ್ರೆ ಅಲ್ಲಿ ಮಿಥುನ ರಾಶಿ ಕನ್ಯಾದಲ್ಲಿ ಕೇತು ಇದ್ದೇ ಇರ್ತಾರೆ. ಅವರು ಮುಖಾಮುಖಿಯಾಗಿ ನೋಡ್ತಾನೆ ಇರ್ತಾರೆ. ಅವ್ರು ಎಲ್ಲಿರ್ತಾರೆ ಅದ್ರ ಆಪೋಸಿಟ್ ಏಳನೇ ಮನೆಯಲ್ಲಿ ರಾಹು ಕೇತುಗಳು ಇರುವಂತದ್ದು. ಮತ್ತೆ ಮೂರನೇ ಮನೆಯಲ್ಲಿ ಏನಾದ್ರೂ ರಾಹು ಇದ್ರೆ ವಾಸುಕಿ ಕಾಳಸರ್ಪ ಯೋಗ ಆಗುವಂಥದ್ದು. ಮತ್ತೆ ನಾಲ್ಕನೇ ಮನೆಯಲ್ಲಿ ಆ ರಾಹು ಇದ್ರೆ ಶಂಖಪಾಲ ಕಾಳಸರ್ಪ ಯೋಗ ಫಲ ಸಿಗುತ್ತೆ. ಮತ್ತೆ ಐದನೇ ಮನೆಯಲ್ಲಿ ರಾಹು ಇದ್ರೆ ಪದ್ಮಕಾಳ ಕಾಳಸರ್ಪ ಯೋಗ ಉಂಟಾಗುತ್ತೆ. ಮತ್ತು ಆರನೇ ಮನೆಯಲ್ಲಿ ರಾಹು ಇದ್ರೆ ಮಹಾಪದ್ಮ ಕಾಳಸರ್ಪ ಯೋಗ ಸಂಭವಿಸುತ್ತೆ. ಮತ್ತೆ ಏಳನೇ ಮನೆಯಲ್ಲಿ ರಾಹು ಇದ್ರೆ ತಕ್ಷಕ ಕಾಳಸರ್ಪ ಯೋಗ ಆಗುವಂಥದ್ದು. ಮತ್ತೆ ಎಂಟನೇ ಮನೆಯಲ್ಲಿ ರಾಹು ಇದ್ರೆ ಕಾರ್ಕೋಟಕ ಕಾಳಸರ್ಪ ಯೋಗ ಸಂಭವಿಸುತ್ತೆ. ಒಂಬತ್ತನೇ ಮನೆಯಲ್ಲಿ ಏನಾದ್ರೂ ಇಲ್ಲಿ ರಾಹು ಇದ್ರೆ, ಇದೆಲ್ಲ ಗೊತ್ತಿರ್ಬೇಕು, ಒಂದು ಎರಡು ಮೂರು ನಾಲ್ಕು ಐದು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಎರಡು ಮೂರು ನಾಲ್ಕು ಐದು ಆರು. ಈಗ ಅರ್ಥ ಆಯ್ತು. ಶಂಕು ಚೂಡ ಒಂಬತ್ತನೇ ಮನೆಯಲ್ಲಿ ರಾಹು ಇದ್ರೆ ಈ ಯೋಗಕ್ಕೆ ಅವ್ರಿಗೆ ಬರುತ್ತೆ. ಹತ್ತನೇ ಮನೆಯಲ್ಲಿ ರಾಹು ಇದ್ರೆ ಘಟಕ ಕಾಳಸರ್ಪ ಯೋಗ ಆಗುವಂಥದ್ದು. ಹನ್ನೊಂದನೇ ಮನೆಯಲ್ಲಿ ಆ, ರಾಹು ಇದ್ರೆ ಅವರಿಗೆ ವಿಶಕ್ತಿ ಕಾಳಸರ್ಪ ಯೋಗ ಆಗುವಂಥದ್ದು. ಮತ್ತೆ ಹನ್ನೆರಡನೇ ಮನೆಯಲ್ಲಿ ಶೇಷನಾಗ ಕಾಳಸರ್ಪ ಯೋಗ ಸಂಭವಿಸುತ್ತೆ. ಆಗ್ಲೇ ಹೇಳ್ದಂಗೆ ಫಸ್ಟು ನಾವು DEGREE wise ಅಲ್ಲಿ ಕಾಳಸರ್ಪ ಯೋಗನ ದೋಷನ ಅಂತ ನೋಡ್ಕೊಳ್ಬೇಕಾಗುತ್ತೆ. ಅದಾದ್ಮೇಲೆ ಈ ಯೋಗಗಳು ಅವರ ಜೀವನದಲ್ಲಿ ಆ ದಶಾಭುಕ್ತಿ ಬಂದಾಗ ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಅದು ಒಂದು ಹೆಸರು, ಯಾ ಎಲ್ರಿಗೂ ಎಲ್ಲಾನು ಇರಲ್ಲ, ಯಾವ್ದಾದ್ರು ಒಂದಿರುತ್ತೆ. ಯಾರಿಗೆ DEGREE wise ಅಲ್ಲಿ ಕಾಳಸರ್ಪ ಯೋಗ ದೋಷ ಇರುತ್ತೆ ಅವ್ರಿಗೆ ಇಷ್ಟರಲ್ಲಿ ಯಾವ್ದಾದ್ರು ಒಂದು ಉಂಟಾಗುವಂಥದ್ದು, ಅದು ನೀವೇ ಚೆಕ್ ಮಾಡ್ಕೋಬೇಕು. ಮತ್ತೆ ನಮ್ಗೆ ಕಾಳಸರ್ಪ ಯೋಗನ ದೋಷನ ಅಂತ ಹೆಂಗ್ ಕಂಡುಹಿಡಿಯೋದು? ಇನ್ ಕೇಸ್ ನಮ್ಗೆ ಹೌದು ಸರ್ ನಮ್ಗೆ ಕಾಳಸರ್ಪ ಯೋಗ ಇದೆಯಾ ದೋಷ ಇದೆ ಅಂತ ನೋಡ್ಕೊಳ್ಳುವಂಥದ್ದು ಅಂದ್ರೆ ನಿಮ್ಮ ಲಗ್ನದಿಂದ ನೀವೇ ಚೆಕ್ ಮಾಡ್ಕೋಬಹುದು. ನೋಡಿ, ಒಂದನೇ ಮನೆಯಲ್ಲಿ ಏನಾದ್ರು ರಾಹು ಇದ್ರೆ ಅದೆಲ್ಲ ಯೋಗಕ್ಕೆ ಬರುತ್ತೆ. ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಇದೆಲ್ಲ ನಿಮ್ಗೆ ಯೋಗ.
ನೆಕ್ಸ್ಟ್ ದೋಷ ನೋಡೋಣ. ಎರಡನೇ ಮನೆ, ಆರನೇ ಮನೆ, ಎಂಟನೇ ಮನೆ ಮತ್ತು ಹನ್ನೆರಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಈ ರೀತಿ ನಿಮ್ಮ ಜಾತಕದಲ್ಲಿ ಏನಾದ್ರೂ ನಮ್ಗೆ ಕಾಳಸರ್ಪ ಯೋಗನೇ ಇದೆ ಅಂತ ನೋಡೋದಾದ್ರೆ, ಲಗ್ನದಲ್ಲಿ ರಾಹು ಇದ್ರೆ ಸಮಸ್ಯೆ ಇಲ್ಲ, ಅಲ್ಲಿಂದ ಏಳನೇ ಮನೇಲಿ ಕೇತು ಇರುತ್ತೆ. ಹಿಂಗೆ ಲಗ್ನದಲ್ಲಿ ನಿಮ್ಗೆ ರಾಹು ಮೂರನೇ ಮನೇಲಿ ಇದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಅದು ಯೋಗಕ್ಕೆ ಬರುತ್ತೆ. ನಾಲ್ಕನೇ ಮನೆ, ಐದು, ಏಳು, ಒಂಬತ್ತು, ಹತ್ತು ಮತ್ತೆ ಹನ್ನೊಂದನೇ ಮನೆಗಳಲ್ಲಿ ನಿಮ್ಗೆ ರಾಹು ಕೂತ್ಕೊಂಡ್ರೆ, ಕಾಳಸರ್ಪ ಯೋಗ ಇದ್ರೆ, DEGREE wise ಅಲ್ಲಿ ಇದ್ರೆ ಅದು ಯೋಗಕ್ಕೆ ಆಗುತ್ತೆ. ಮತ್ತೆ ನಮ್ಗೆ ನೆಗೆಟಿವ್ ಅಂದ್ರೆ ಈ ಎರಡು, ಆರು, ಎಂಟು, ಹನ್ನೆರಡು, ಈ ಎರಡನೇ ಮನೆ ರಾಹು ಏನಾದ್ರು ಎರಡನೇ ಮನೆಯಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ನಿಮ್ಗೆ ಬ್ಯಾಂಕ್ ಬ್ಯಾಲೆನ್ಸ್ ಶೇಖರಣೆ ಮಾಡೋಕ್ಕಾಗಲ್ಲ, ಯಾವಾಗ್ಲೂ ಲಾಸಸ್ ಆಗ್ತಾ ಇರುವಂತದ್ದು, ಯಾವಾಗ್ಲೂ ಒಂದು ಸಮಸ್ಯೆಗೆ ಗುರಿ ಆಗ್ತಿರ್ತೀರ. ಮತ್ತೆ ಆರನೇ ಮನೆ, ಆರನೇ ಮನೆ ಅಂದ್ರೆ ನಿಮ್ಗೆ ವೃತ್ತಿ ಸ್ಥಾನನೂ ನೋಡ್ತೀವಿ. ಏನಾದ್ರೂ ಒಂದು ನೀವು ಆ ಕೆಲಸಕ್ಕೆ ಜಾಬ್ಗೆ ಟ್ರೈ ಮಾಡ್ತಿರ್ತೀರ, ಏನಾದ್ರೂ ಒಂದು ಸಮಸ್ಯೆ ಫೇಸ್ ಮಾಡ್ತಾನೆ. ಆರನೇ ಮನೆಯಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ಫ್ರೆಂಡ್ಸೇ ನಿಮ್ಗೆ ಕೆಲವೊಂದ್ಸಲ ಸಮಸ್ಯೆಗೆ ತಂದು ಇಡ್ತಾರೆ. ಏನಾದ್ರೂ ಒಂದು ನಿಮ್ಮ ಜೊತೆಯಲ್ಲಿರೋರೇ ಸಮಸ್ಯೆ ಆಗ್ಬಿಡುತ್ತೆ, ಜೊತೆಲಿರೋರಿಂದನೇ ನಿಮ್ಗೆ ಸಮಸ್ಯೆ ಆಗುತ್ತೆ. ಮತ್ತೆ ಎಂಟನೇ ಮನೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಅಪಘಾತಗಳಿಗೆ ಆಗುವಂತದ್ದು, ಆ ದಶಾಭುಕ್ತಿಗಳು ಬಂದಾಗ ಸಣ್ಣ ಪುಟ್ಟ ಅಪಘಾತ ಅಪಘಾತ ಆಗುವಂತದ್ದು. ಮತ್ತು ಹನ್ನೆರಡನೇ ಮನೆಯಲ್ಲಿ ರಾಹು ಇದ್ದಾಗ ನಿಮ್ಗೆ ಯಾವಾಗ್ಲೂ ಲಾಸಸ್ ತುಂಬಾ, ಏನೇ ಒಂದು ಸಮಸ್ಯೆ ಬಂದ್ರೂ ಅದೇ ದಶಾಭುಕ್ತಿಗಳಲ್ಲಿ ಈ ರಾಹುವಿಂದನೇ ಸಂಭವಿಸುತ್ತಾ ಇರುತ್ತೆ. ಏನಕ್ಕೆ ಅಂದ್ರೆ ಅದು ಆ ಮನೇಲಿ ಕೂತ್ಕೊಂಡು ಅದು ಆಕ್ಟಿವೇಟ್ ಆದಾಗ, ದಶಾಭುಕ್ತಿಲಿ ಅದು ಆಕ್ಟಿವೇಟ್ ಆದಾಗ ಸಮಸ್ಯೆ ಇದ್ದಿದ್ದೆ. ಇದು ಯೋಗಗಳಿಗೆ ತುಂಬಾನೇ ಜಾಸ್ತಿ ಇದೆ. ನಿಮ್ಗೆ ದೋಷ ಬರೋದು ಈ ನಾಲ್ಕು ಮನೆಗಳಲ್ಲಿ, ಅದು DEGREE wise ಅಲ್ಲಿ ಮಾತ್ರ ಕೂತಿದೆ. ತುಂಬಾ ಸೂಕ್ಷ್ಮವಾಗಿ ನೋಡ್ಬೇಕಾಗುತ್ತೆ. DEGREE wise ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಕೆಲವೊಂದು ಗ್ರಹಗಳು ಮುಂದೆ ಜಂಪ್ ಆಗೋಗಿದ್ರೆ ಅದು ಯಾವುದೇ ರೀತಿಯ ಸಮಸ್ಯೆನೇ ಬರಲ್ಲ. ಯಾರು ಆ ಜಾತಕನಿಗೆ ಯಾವುದೇ ರೀತಿಯ ಸಮಸ್ಯೆ ಯಾವುದೇ ವ್ಯಕ್ತಿಗೆ ಬರೋದೇ ಇಲ್ಲ. ಇದು ತುಂಬಾ ಸೂಕ್ಷ್ಮವಾಗಿ ಗಮನ ಇಟ್ಟು ನೋಡ್ಬೇಕು. ಇವರು DEGREE wise ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ದೋಷ ಇದೆಯಾ, ಆಗ ಮಾತ್ರ ನೀವು ಪರಿಹಾರ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಈಗ ಯೋಗಗಳು ಇದ್ರೆ ನೀವು ಹೆಚ್ಚು ಮಂತ್ರ ಪಠಣೆ ಮಾಡುವಂಥದ್ದು. ಯಾರಿಗೆ ಯೋಗ ಇದೆಯೇ, ಯಾವುದೇ ಯೋಗ ಆಗ್ಲಿ, ಗಜಕೇಸರಿ ಯೋಗ ಆಗ್ಲಿ, ಕಾಳಸರ್ಪ ಯೋಗ ಆಗ್ಲಿ, ಯಾರಿಗೆ ಯೋಗ ಜಾಸ್ತಿ ಇದೆ ಹೆಚ್ಚು ಮಂತ್ರ ಪಠಣೆ ಮಾಡ್ಕೊಳ್ಳಿ. ಯಾರಿಗೆ ದೋಷ ಇದೆ ಅವರು ಸಣ್ಣ ಪುಟ್ಟ ದಾನ ಮಾಡುವಂಥದ್ದು, ಮತ್ತೆ ಅವರು ಕೂಡ ಹೆಚ್ಚು ಮಂತ್ರ ಪಠಣೆ ಮಾಡ್ಬೇಕು. ಯಾಕಂದ್ರೆ ಅವ್ರು ಓವರ್ಕಮ್ ಮಾಡ್ಬೇಕಲ್ಲ, ಈ ಕಷ್ಟಗಳಿಂದ ಈಚೆ ಬರ್ಬೇಕು ಅಂದ್ರೆ ಮಂತ್ರ ಪಠಣೆ ಒಂದೇ ಸೂಕ್ತ. ಇನ್ ಯಾವುದೇ ರೀತಿಯ ಹೋಮ ಆ, ದೋಷ ಅವೆಲ್ಲ ಏನಿಲ್ಲ. ಮಂತ್ರ ಪಠನೆ ನೀವು ಎಷ್ಟು ಮಾಡ್ತೀರಾ ಅದರಿಂದ ಬೇಗ ಈಚೆ ಬರುವಂಥದ್ದು. ಇದು ಯೋಗ ಮತ್ತೆ ದೋಷಕ್ಕಿರೋದು ಡಿಫ್ರೆನ್ಸು ಇಷ್ಟೇ. ನಿಮ್ಗೆ ಅದು ದಶಾಭುಕ್ತಿ ಬಂದಾಗ ನಿಮ್ಗೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಮಾಡ್ತಾ ಇರುತ್ತೆ. ಅದು ರಾಹು ದಶ ಬಂದು ಅಥವಾ ಕೇತು ದಶ ಬಂದು ಅದ್ರ ಭುಕ್ತಿಗಳು ಬಂದಾಗ ಒಂದು ಸಮಸ್ಯೆ. ಅದಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ದಾನ, ಅತಿ ಹೆಚ್ಚು ಮಂತ್ರ ಪಠನೆ ಮಾಡ್ಕೊಳ್ಬೇಕಾಗುತ್ತೆ. ಇದಿಷ್ಟು ಕಾಳಸರ್ಪ ಯೋಗ ಮತ್ತೆ ದೋಷ. ಸುಮಾರು ನೈಂಟಿ ಪರ್ಸೆಂಟ್ ಜನಕ್ಕೆ ಯೋಗನೇ ಇರುತ್ತೆ. ಸುಮ್ಮನೆ ನಾವು ಅಲ್ಲೋಗಿ ಇಲ್ಲೋಗಿ ನಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ತಿದ್ದೀವಿ, ಮತ್ತೆ ದೇವ್ರಿಗೆ ಸುಮ್ಮನೆ ಹೇಳುವಂಥದ್ದು ನನ್ನ ಜಾತಕದಲ್ಲಿ ರಾಹು ಸರಿ ಇಲ್ಲ, ನಮ್ಮ ಜಾತಕದಲ್ಲಿ ಕೇತು ಸರಿ ಇಲ್ಲ ಅಂತ. ಯಾಕಂದ್ರೆ ನೈಂಟಿ ಪರ್ಸೆಂಟ್ ಬರೀ ನಾನು ಹನ್ನೆರಡು ಮನೆಗಳಲ್ಲಿ ನಾಲ್ಕು ಮನೆ ಮಾತ್ರ ತೆಗ್ದಿರೋದು, ಇನ್ನು ಎಂಟು ಮನೆಗಳಲ್ಲಿ ಕುತ್ಕೊಂಡ್ರೆ ಅದು ನಮಗೆ ಯೋಗನೇ ಆಗುತ್ತೆ. ಎಷ್ಟು ಜನಕ್ಕೆ ಯೋಗ ಆಗುತ್ತೆ ನೋಡಿ. ಎಷ್ಟೊಂದು ಜನ ಇದನ್ನ ಯುಟಿಲೈಸೇ ಮಾಡ್ಕೊಳ್ಳಲ್ಲ, ಉಪಯೋಗಕ್ಕೆ ಮಾಡ್ಕೊಳ್ಳಲ್ಲ. ಹೋಗೋದು ಅದೆಲ್ಲೋ ನಿವಾರಣೆ ಮಾಡಾಕಿ ಅನ್ನೋದು ಯೋಗ ಇದ್ರೂ ಹಿಂಗೆ ಮಾಡ್ಬಿಡ್ತಾರೆ. ಅವೆಲ್ಲ ಮಾಡುವುದು ತಪ್ಪು. ನೀವು ದೇವಸ್ಥಾನಗಳಿಗೆ ಹೋಗಿ ಅತಿ ಹೆಚ್ಚು ಬಾರಿ ದೇವಸ್ಥಾನಕ್ಕೆ ಹೋಗಿ ಅತಿ ಹೆಚ್ಚು ಬಾರಿ ಮಂತ್ರ ಪಠನೆ ಮಾಡಿ ಅಂತಲೇ ನಾನು ಹೇಳೋದು. ನೀವು ದೇವಸ್ಥಾನಕ್ಕೆ ಹೋದೆ ನನ್ಗಾಗಿಲ್ಲ, ಆ ಕಾಳಸರ್ಪ ದೇವಸ್ಥಾನಕ್ಕೆ ನಾನು ಎಲ್ಲ ನಿವಾರಣೆ ಮಾಡ್ಕೊಂಡಿದ್ದೀನಿ, ಎಲ್ಲ ಪರಿಹಾರ ಮಾಡಿದ್ದೀನಿ, ಅಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀನಿ, ಯೋ ಹೋಮ ಮಾಡಿದ್ದೀನಿ, ಅವೆಲ್ಲ ಯಾವುದು ಲೆಕ್ಕಕ್ಕೆ ಬರಲ್ಲ. ನೀವು ಲೆಕ್ಕಕ್ಕೆ ಬರುವಂಥದ್ದು ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಬಾರಿ ಮಂತ್ರ ಪಠನೆ ನೀವು ಮಾಡಿದ್ದಾಗ್ಲಿ ನಿಮ್ಮ ಜೀವನಗಳಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರ್ತೀರಾ. ಇದೇನಂದ್ರೆ ಯೋಗ ಮತ್ತೆ ದೋಷಗಳು ನಿಮ್ಮ ದಶಾಭುಕ್ತಿಗಳಿರೋ ತನಕ ಇರುತ್ತೆ. ಒಂದು ಸಲ ದಶಾಭುಕ್ತಿಗಳು ಮುಗಿದ ಮೇಲೆ ಅದ್ರ ಕೆಲಸ ಮುಗಿಯುತ್ತೆ. ಬಟ್ ನೀವು ಮಾಡಿರುವಂತ ಮಂತ್ರ ಪಠನೆ ನೀವು ಇರುವಂತದ್ದು, ನೀವು ಕೊನೆ ಉಸಿರಿರುವ ತನಕನೂ ಅದು ಜೀವನದಲ್ಲಿ ಕಾಪಾಡುತ್ತೆ. ಅದಕ್ಕೆ ನಾವು ಹೇಳುವಂಥದ್ದು ಹೆಚ್ಚು ಬಾರಿ ಮಂತ್ರ ಪಠನೆ ಮಾಡಿ ಅಂತ. ಇಷ್ಟು ಕಾಳಸರ್ಪ ಯೋಗ ಮತ್ತೆ ದೋಷದ ವಿಚಾರ. ಸುಮಾರು ಜನ ಇದ್ರ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಂಡಿರ್ತಾರೆ. ನನ್ನ ಜಾತಕದಲ್ಲಿ ಕಾಳಸರ್ಪ ಯೋಗ ಇದೆ, ನನ್ನ ಜಾತಕದಲ್ಲಿ ಕಾಳಸರ್ಪ ದೋಷ ಇದೆ ಅಂತ ಸುಮಾರು ಜನಕ್ಕೆ. ಮತ್ತೆ ಸರ್ಪದೋಷ ಯಾವುದೇ ಒಂದು ನಮ್ಮ ಜೀವನಗಳಲ್ಲಿ ಮದುವೆ ಆಗ್ಲಿ, ಮಕ್ಕಳು ವಿಚಾರ, ಸಂತಾನ ಭಾಗ್ಯ ಆಗ್ಲಿ, ಈ ಯೋಗಗಳು ಬಂದು ಅಥವಾ ದೋಷ ಬಂದು ಇಮಿಡಿಯೇಟ್ ಸ್ಟಾಪ್ ಮಾಡಲ್ಲ. ನಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಅಲ್ಲಿ ನಾವು ನೋಡಿ ಫಲ ಹೇಳ್ಬೇಕಾಗುತ್ತೆ. ಓ, ಹಿಂಗೆ ದೋಷ ಇದೆ ಆಗಲ್ಲ ಅಂತ ಹೇಳಕ್ಕಾಗಲ್ಲ. ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಲ್ವೇ ಇಲ್ಲ. ನಿಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಅದು ಯಾವಾಗ ಬರುತ್ತೆ, ಈ ಪ್ರೆಸೆಂಟ್ ದಶ ಮತ್ತೆ ಭುಕ್ತಿ ಅಂತರ್ಭುಕ್ತಿಲಿ ಫೈನಲ್ ಮಾಡಿ ಹೇಳ್ಬೇಕಾಗುತ್ತೆ. ನಿಮ್ಗೆ ಇಂಥ ಸಮಯದಲ್ಲಿ ಇಂಥ ಫಲ ಸಿಗುತ್ತೆ ಅಂತ. ಅದು ಯಾವ ವಿಚಾರನೇ ಆಗ್- ಆಗಿರ್ಬೋದು, ಮನೆ ಕಟ್ಟೋದಾಗ್ಲಿ, ಮದುವೆ ವಿಚಾರ ಆಗ್ಲಿ, ಸಂತಾನ ಭಾಗ್ಯ ಆಗ್ಲಿ, ನಿಮ್ಮ ಎಜುಕೇಶನ್ ಆಗ್ಲಿ, ಯಾವುದೇ ವಿಚಾರ ಆಗ್ಲಿ ನಿಮ್ಮ ದಶಾಭುಕ್ತಿನೇ ಫೈನಲ್ ಮಾಡುತ್ತೆ. ಆ- ಆ ಸಮಯದಲ್ಲಿ ನಿಮ್ಗೆ ಏನಾದ್ರು ದೋಷನೇ ಇದೆ, ರಾಹು ದೋಷನೇ ಇದೆ, ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾಳಸರ್ಪ ದೋಷನೇ ಇದೆ ಅಂತ ಇದ್ರೂ ಯಾವುದೇ ರೀತಿ ಜೀವನದಲ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ದಶಾ ಬಂದಾಗ ಸ್ವಲ್ಪ ಸಮಸ್ಯೆ ಕೊಡುತ್ತೆ. ನಾವು ಅದಕ್ಕೆ ಸಂಬಂಧಪಟ್ಟಂತ ಪದಾರ್ಥಗಳನ್ನ ದಾನ ಮಾಡ್ತಾ ಇರೋಣ. ಮತ್ತೆ ನಮ್ಮ ಜಾತಕದಲ್ಲಿ ನವಗ್ರಹಗಳಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಆ ಗ್ರಹಕ್ಕೆ ನಾವು ಹೆಚ್ಚು ಮಂತ್ರ ಪಠನೆ ಮಾಡ್ತಿದ್ರೆ, ಉಂಗುರ ರುದ್ರಾಕ್ಷಿ ಹಾಕೊಳ್ತಾ ಇದ್ರೆ ನಮ್ಗೆ ಇದು ಕಾಳಸರ್ಪ ದೋಷ ಅನ್ನೋದು ನಿವಾರಣೆ ಆಗ್ಬಿಡುತ್ತೆ. ಅಷ್ಟೇ ಸಿಂಪಲ್. ಜಾತಕದಲ್ಲಿ ಯಾವ ಕಾಂಬಿನೇಷನ್ಸ್ ನೆಗೆಟಿವ್ ಆಗಿದೆ ಅದಕ್ಕೆ ದಾನ, ಯಾವ ಕಾಂಬಿನೇಷನ್ಸ್ ಗ್ರಹಗಳು ಸ್ಟ್ರಾಂಗ್ ಆಗಿದೆ ಅದಕ್ಕೆ ಉಂಗುರ ಮತ್ತೆ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಜೀವನಗಳಲ್ಲಿ ಪರಿಹಾರ ಆಗುತ್ತೆ. ಅದಕ್ಕೆ ಜೀವನಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಅಪ್ ಅಂಡ್ ಡೌನ್ಸ್, ಮೇಲೆ ಕೆಳಗೆ ಇರೋ ವಿಚಾರನೇ ಇದು. ಅವನಿಗೆ ದಶಾ ಬಂದಾಗ ಸಮಸ್ಯೆ ಆಗಿರುತ್ತೆ, ನೆಕ್ಸ್ಟ್ ದಶಾ ಬಂದಾಗ ಅವನು ನಂಬರ್ ಒನ್ ಪೊಸಿಷನ್ಗೆ ಹೋಗ್ತಾನೆ. ಇದಿಷ್ಟು ಕಾಳಸರ್ಪ ಯೋಗ ಮತ್ತೆ ದೋಷದ ವಿಚಾರ. ಯಾರಿಗಾದ್ರು ಡೌಟ್ಸ್ ಇದ್ರೆ, ಅವ್ರ ಜಾತಕದಲ್ಲಿ ನನಗೆ ಯೋಗನೋ ದೋಷನೋ ಅಂತ ಡೌಟ್ಸ್ ಇದ್ರೆ ಈ ವಿಡಿಯೋನ ಸೆಂಡ್ ಮಾಡಲಿ, ಅವ್ರಿಗೂ ಅರ್ಥ ಆಗಲಿ. Thank you.